nagamangala ದ ಗಲಭೆಯ ಬಳಿಕ ಈದ್ ಮಿಲಾದ್ ಹಬ್ಬಕ್ಕೂ ಈಗ ಟೆನ್ಷನ್ ಶುರುವಾಗಿದೆ. ಸಂಘರ್ಷದ ಮುನ್ಸೂಚನೆಯನ್ನ ಕೊಟ್ಟ ಹಾಗಾದ್ರೆ ವಿಎಚ್ಪಿಯ ಮುಖಂಡ ಈದ್ ಮಿಲಾದ್ ಮೆರವಣಿಗೆಗೆ ಅನುಮತಿ ನೀಡದಂತೆ ಆಗ್ರಹವನ್ನ ವ್ಯಕ್ತಪಡಿಸಿದ್ದಾರೆ ವಿಎಚ್ಪಿ ಮುಖಂಡ. ಹಾಗಾದ್ರೆ ಇದು ಸಂಘರ್ಷದ ಮುನ್ಸೂಚನೆನ? ಒಂದು ಕಡೆ nagamangala ದ ಕೋಮುದಲ್ಲೂರಿ ಆಯಿತು, ಅದರ ಬಳಿಕ ಈಗ ಸೋಮವಾರ ಇರುವಂತಹ ಈದ್ ಮಿಲಾದ್ ಹಬ್ಬ ಏನಿದೆ, ಮುಸ್ಲಿಂ ಹಬ್ಬ, ಇದಕ್ಕೀಗ ಟೆನ್ಷನ್ ಆರಂಭ ಆಗಿದೆ. ಈದ್ ಮಿಲಾದ್ ಮೆರವಣಿಗೆಗೆ ಅನುಮತಿಯನ್ನ ನೀಡಬಾರದು ಅಂತ ಆಗ್ರಹ ವಿಎಚ್ಪಿಯಿಂದ. ಈದ್ ಮಿಲಾದ್ ಗಲಾಟೆಯ ಶಂಕೆಯನ್ನ ವ್ಯಕ್ತಪಡಿಸಿದ್ದಾರೆ ಶರಣ್ ಪೋಸ್ಟ್. ಈದ್ ಮಿಲಾದ್ ವೇಳೆ ದೊಡ್ಡ ಪಿತೂರಿ ನಡೆಯುವಂತಹ ಸಾಧ್ಯತೆ, ಈ ಬಾರಿಯೂ ಅದೇ ರೀತಿ ಶಾಂತಿ ಕದಡುವಂತಹ ಸಂಶಯ ಇದೆ. ರಾಜ್ಯದ ಯಾವುದೇ ಜಿಲ್ಲೆಯಲ್ಲಿ ಅನುಮತಿಯನ್ನ ಕೊಡಬಾರದು. ಸೋಮವಾರ ನಡೆಯುವಂತಹ ಈದ್ ಮೆರವಣಿಗೆಗೆ ಅವಕಾಶವನ್ನ ನೀಡಬಾರದು. ಮಂಗಳೂರು ಕಮಿಷನರ್ಗೂ ಮನವಿ ನೀಡಲು ವಿಎಚ್ಪಿ ನಿರ್ಧಾರವನ್ನ ತೆಗೆದುಕೊಂಡಿದೆ. ಇದು ಶರಣ್ ಕುಮಾರ್ ಪಂಪ್ವೆಲ್ ಮಾಡಿರುವಂತಹ ಟ್ವೀಟ್. ಈದ್ ಮಿಲಾದ್ ಮೆರವಣಿಗೆಗೆ ಅನುಮತಿಯನ್ನ ನೀಡಬಾರದು ಅನ್ನುವಂತಹ ಆಗ್ರಹ ವಿಎಚ್ಪಿ ಕಡೆಯಿಂದ ಜೋರಾಗಿ ಕೇಳಿ ಬರ್ತಾ ಇದೆ. ಈದ್ ಮಿಲಾದ್ ಗಲಾಟೆಯ ಶಂಕೆಯನ್ನ ವ್ಯಕ್ತಪಡಿಸಿದೆ ಶರಣ್ ಪಂಪ್ವೆಲ್ ಅವರ ಈ ಒಂದು ಪೋಸ್ಟ್. ರಾಜ್ಯದ ಯಾವುದೇ ಜಿಲ್ಲೆಯಲ್ಲಿ ಕೂಡ ಅನುಮತಿಯನ್ನ ಕೊಡಬಾರದು ಅಂತ ಆಗ್ರಹವನ್ನ ವ್ಯಕ್ತಪಡಿಸ್ತಾ ಇದೆ ವಿಎಚ್ಪಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.